ಗ್ರಾಮ ರಾಜ್ಯ ಪತ್ತನೂದಾಲು ಕುಟುಂಬ ಪತ್ತು ಸಮಸ್ತೆರು ಎಡ ಬಲೊಟು ನಿನ್ನೊಂದು ನಮ್ಮೊಂದು ಬೈದಿರಂಚಿತ್ತನ ಸಾವಿರಾರು ಭಕ್ತರ್ನಾಕುಳೇನು ಸಮ್ಮುಖಡು ವಜ್ರದೇಹಿ ಸ್ವಾಮಿಲ್ನ ಮಾರ್ಗದರ್ಶನಡು ಉಪ್ಪುಗೂಡ ಸಂಸಾರನ ಎಡಬಲಟದಿ ಒಂದು ಧರ್ಮದ ನಡೆಟು ಮೂಲಮೈ ಸಂದಾಯಕ ಧರ್ಮದ ಪ್ರಾರ್ಥನೆ. ಧರ್ಮ ಇತ್ತಿ ಮಣ್ಣ ಪುಣ್ಯ ಇತ್ತಿ ಕ್ಷೇತ್ರ ನಾಗ ನಡೆ ಸರ್ಪಜಡೆ ಪರಶುರಾಮ ಸೃಷ್ಟಿದೈ ಪುಣ್ಯದ ಮಣ್ಣಡು ಪಂಚವರ್ಣದ ಭೂಮಿ ನಾಗ ನಡೆ ನಿನ್ನೆತ್ತಿನ ಮಣ್ಣು ಯಾವ ರಾಯ ಕಾಲೊಡುಂದೊಂಜಿ ಮಣ್ಣಡು ಗಜಗೂಡ್ದು ನಿಜಾತ ಪಣ್ಪನಂಚಿತರ ಗೋಚಾರ ಮಾನವ ಬಂಡ್ರಗ ಸಾಧ್ಯಗೆ ಅಪಗಾನಗ ಗ್ರಾಮಡೆ ಮೆರೆಂದು ಬೈದರಂಚಿತ್ತಿನ ವಿಶೇಷವಾದ ದಲದೂದು ನೆಲೆಯರಂಚಿತ್ತಿನ ಅಮೃತೇಶ್ವರ ಮಹಾಗಣಪತಿ ದೇವರ ನೀ ಪೊರ್ತು ನೆನವರಿಕೆ ಮಲ್ತೊಂದು ಗ್ರಾಮದ ಅರಸು ಪಟ್ಟದ ದೈವ ವೈದ್ಯನಾಥೆ ಮೂಡದಾಯೆ ಜುಮ್ಮಾದಿ ಬಂಟನು ಎಡಾಬಲಟು ಒಂದು ವರದರಾಜ ವೆಂಕಟರಮಣ ದೇವರ ನೀ ಪೊರ್ತು ನೆನವರಿಕೆ ಮಲ್ತೊಂದು ಜಾಗರ ನಾಗಬ್ರಹ್ಮ ದೇವರನ್ನು ಚಿತ್ತನ ತೆರಿಪಾ ಒಂದು ಈ ಉಪ್ಪುಗೂಡದ ಮನ್ನನು ವಜ್ರ ಮಾಣಿಕ್ಯ ಬಲ್ಪಾಯನ ಚಿತ್ರ ಮಾಮಲ್ಲ ಸತ್ಯ ಮೂಲಮೈ ಸಂದಾಯ ಪಣ್ಪುರಂಚಿತ್ರ ಭುಗರ್ತದ ದೈವ ಅಂಜತ್ತಿನ ಈ ಪುಗರ್ತದ ದೈವ ಈ ಮಣ್ಣಡು ನರಸಿಂಹ ದೇವರ ನಾಟಾದು ರಕ್ತೇಶ್ವರಿ ಸಹಿತವಾದ ಮೈಸಂದಾಯ ಪಣ್ಪುರಂಚಿತನ ಪುರಾಪುನ ಕಲೆ ಕಾರ್ಯಿಕನ ಮೆರಪ ಒಂದು ಹಲವಾರು ಕಡೆಡಿ ಕೆಲವಾರು ಪಂಚವನ್ನು ಪುಟ್ಟ ಒಂದು ಗ್ರಾಮಾರ್ಧ ಗ್ರಾಮ ಜಾಗರ್ದ ಜಾಗ ತಾವುಡು ತಾವು ಬರ್ಪರಂಚಿತ್ರ ಸಮಯ ಸಂದರ್ಭ ಒಂದೊಂದು ಉಪ್ಪುಗೂಡದ ಮನ್ನಡ ಧರ್ಮ ಸಾಂಗಾಯ್ತ ಮಲ್ಪೋಡು ಪಣ್ಪುರಂಚಿತ್ರ ಅಪೇಕ್ಷೆ ನದಿ ಉಂಡ ಸ್ವಾಮಿಲು ಪಣ್ಪರಂಚಿತ್ರ ನಮ್ಮಪ್ಪ ಅರೆಗೆ ಪಟ್ಟಣ ಕಟ್ಟಾದು ಬೋಡಿತ್ತಲ ಕಾನಿಡ್ದು ವನಿ ಮರ ಬಟ್ಟೆಗೆ ಕೊರ್ನ ಭಾಷೆಗೆ ಧರ್ಮನ ಸಾಂಗಾಯ್ತ ಮಲ್ಪ ಒಂದು ಈ ಜಾಗಡೆ ಧರ್ಮನ ನೇಗಪ್ಪ ಒಂದು ಬೈತನ ಚಿತ್ರ ಮಹಾಮಲ್ಲ ವಜ್ರಮಾಣಿಕ್ಯದ ಶಕ್ತಿ ಮೂಲಮೈ ಸಂದಾಯ. ಅಪಗಾನಗ ವರ್ಷಬದ್ಧ ಸೇವೆಯ ಕಾಲಬದ್ಧ ಕಟ್ಟು ವಸ್ತ್ರ ಪದ್ನಾಳು ದಿನದ ವೈಭೋಗದ ಸೇವೆ ಕರ್ಪರಂಚಿತ್ರ ಸಮಯ ಸಂದರ್ಭ ದೇವರಿಗೆ ಬೋಡ ಬೋಡಾಪಿ ರೀತಿ ರಡ್ಡು ವರ್ಷ ರಡ್ಡು ದಿನದ ನಿಯಮನು ವಿಶೇಷವಾದಿಂಚಿತಿನ ನಿಯಮ ಪ್ರಕಾರವಾದ ಮಲ್ಪೊಂಡೇರನ್ನ ಅಣಲ ಆರ್ನ ಜಾತ್ರಾ ಮಹೋತ್ಸವ ಕೊಡಿ ಎಡ್ದು ಕೊಡಿ ಜಾಪಾದ ಅವಭೃತ ಜಳಕಾವಂಡಿರನ್ನ ಅಣಲ ಪೂಜೆ ಗಣಪತಿ ದೇವರಿಗೆ ದೈವಲರಿಗೆ ಸುರುತ ಆ ಪೂಜೆನೆ ಮೂಲಮೈ ಸಂದಾಯ ಪಣ್ಪುರಂಚಿತ್ತಿನ ನಿಯಮದ ಕಟ್ಟೆ ಪ್ರಕಾರವಾದ ಭೂತಾಲ ಪಾಂಡ್ಯದ ಪದ್ನಾಜಿ ಕಟ್ಟೆಗೆ ಎದಕೋರ ಒಂದು ರುಂಡದ ಮಿತ್ತು ರುಂಡ ಏರ್ದು ಬರ್ಪರಂಚಿತನ ಸಮಯ ಸಂದರ ಅಪಗಾನಗ ಆನಿದಾತ ದಿನಟು ಶಿವಪಾರ್ವತಿಯರ ವರಬಲಟು ಈ ಮಣ್ಣಡೆ ಧರ್ಮ ಸಾಂಗಾಯತ ಮಲ್ಪೋಡು ಪಣ್ಪುರಂಚಿತ್ರ ಕಲೆ ಕಾರ್ಮಿಕನ ಮೆರಪ ಒಂದು ಗುತ್ತು ಬರ್ಕೆಡೆ ಜಾಗ ಜಾಗಡೆ ಗ್ರಾಮ ಗ್ರಾಮಡೆ ನಿನ್ನೆ ಕಲೆಕಾರಕರ ಮೆರಪ ಒಂದು ಏತಮಲ್ಲ ರಾಜನ್ ದೈವೇತನಾನಲ್ಲ ಸುರುತನೇ ಮನಿಕ್ಕ ಅವಡು ಪಣ್ಪುರಂಚಿತನ ಗಡುವಾಟ್ಪಣ ಕಡೆಗೆ ಅಪಗಾನಗ ಎರು ಬತ್ತನ ನಾಣಗೆ ಎರುಗೆ ಬೋರಿ ಬತ್ತನ ನಾಣಗೆ ಬೋರಿಗೆ ಪತ್ತಾನ ನಾಣಗೆ ಪೆತ್ತಗೆ ಸಾತ್ವಿಕವಾದ ಬತ್ತಿನಾಕಲಿಗೆ ತಾನು ನಿನ್ನೆತ್ತಿನಂಚಿತನ ಕಲೆ ಕಾರ್ಮಿಕನ ಮೆರಪ ಒಂದು ದುರ್ಜನರಿಗೆ ಸಾಧಿನ ಪತ್ತಾದು ಇನಿತಾದಿ ನೋಡಿ ಈ ಮಣ್ಣಡು ಪತ್ತು ಪುರಪಲ ಎಸನ ಪದ್ನಾಜಿ ಪಾತ್ರ ಕೆಬಿಕೊರೊಂದು ಯಾವ ರೂಪಡಿತರ ಮೂಲಮೈ ಸಂದಾಯ ಆಕಾಶನ ಬಿಡ್ಲ ಭೂಮಿ ರಾವಣ ಭೂಮಿನ ಬಿಡ್ಲ ಪಾಡಿಂಚಿತ್ರ ಪಡಲಡಾವಡ ಪಾಡಿಂಚಿತ್ರ ಪಡಲೇನು ಬಿಡ್ಲ ಪತ್ತು ಪಾದಿನ ಕೈಗೊಡಲ್ಲ ಕಾವರ್ತಜ್ಞನ ಕಾರ್ಯಭಾಗ ನುನುದಾತ ನುಗ್ಗುತ್ತೆ ಭಾರದಾತ ಬಂಧನ ಭಾರದಿಲಕ್ಕ ಎಲ್ಪ ಕಾಲದ ಬಾಯಿಯ ಕಾಲ ಜೋಗಮಾನ ಬಿತ್ತು ಈ ಜಾಗಡ ಬರ್ತದೆ ಪತ್ತು ಗಂಟೆ ಪದ್ನಾಲ್ಕು ಬತ್ತಿ.